ನಮ್ಗೆ ಸಿಗ್ತಾ ಇತ್ತು ಕೊನೆ ಹಿಂಜಾರಿಂದ ಅದು ಸ್ವಲ್ಪ ಹುಷಾರಿ ಒಳ್ಳೆ ಪ್ರಕಾಶಿಸಿ ಇರೋದು ಒಳ್ಳೆ ಈ ಸಲಿ ಬರುವಂಥ ಕಾಯಿಲೆ ಘೌರವ ಆಗಿದೆ ವಾಯು ರೂಪದಲ್ಲಿರೋದು ಒಂದು ಕಫಾಯ ಥರ ಆಗಿ ಬಂದು ಉಸಿರಾಟಕ್ಕೆ ತೊಂದರೆ ಆಗಿ ಹೋಗಿ ಮನುಷ್ಯರಿಗೆ ಸಾವು ಬರೋ ಲಕ್ಷಣ ಭಾಳ ಇದೆ ಲೋಕಕ್ಕೆ ಇದೆ ಈ ಕಾಯಿಲೆ ಐದು ವರ್ಷ ತನಕ ಸಿಮಿಟನ್ಸ್ ಇರುತ್ತೆ ಅದ್ರ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ್ ಐದು ವರ್ಷ ಇದೆ ಅಷ್ಟೇ ಅಲ್ಲದೆ ಈ ಬಾರಿ ಮಳೆನೂ ಬೇಗನೆ ವಾನ್ಸೋದು ಸ್ಟಾರ್ಟ್ ಆಗಿದೆ ಜಲಪ್ರೂ ಲಕ್ಷಣಗಳಿಗೆ ಈ ನಾಲ್ಕು ಹೇಳಿದ್ದಲ್ಲ ವಾಯು ಜಾಸ್ತಿ ಇದೆ ಇಲ್ಲಿ ಜಲದ್ದು ಜಾಸ್ತಿ ಇದೆ ಮೇಘ ಸ್ಫೋಟ ಆಗೋ ಲಕ್ಷಣ ಭಾಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ್ತದೆ ಭೂಕಂಪಗಳು ಭಾಳ ಜನಗಳ ಸಾವುಗಳು ಮತೀಯ ಗಲಭೆ ಹೆಚ್ಚು ಅರಸ ನರಮನೆಗೆ ಕಾರ್ ಕವಿದಿತ್ತು ಅರಸನ ಮನೆಗೆ ಸ್ಟಾರ್ಟ್ ಮಾಡೋದ್ ಅರಸ ನರಮನೆಗೆ ಕಾರ್ ಕವಿದಿತ್ತು ರಾಜಕೀಯವಾಗಿ ಇನ್ನೇಳಿ ಮತೀಯ ಗರಭೆಗಳಿಗೂ ಮತ್ಯಯ ಗಲಭೆಗಳು ಸ್ಟಾರ್ಟಾಗಿ ಯುದ್ಧದಲ್ಲಿ ಈ ದಿವಸ ಇದೆ ಹೇಳ್ತಾ ಆಯ್ತಲ್ಲ ಇದು ಮತ್ತು ವಿದ್ಯು ವಿದ್ಯುತ್ ಪ್ರಾರಂಭ ಆಗ್ತದೆ ಜನರೆಲ್ಲ ಅಶಾಂತಿ ಇದೆ ಇದು ಹೊಸ ಹೊಸ ದೇಶ ಉತ್ಪತ್ತಿ ಆಗ್ತವೆ ಕೆಲವು ದೇಶಗಳು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ಇದೆ ರಾಜ್ಯ ರಾಜಕಾರಣದಲ್ಲಿ ಮೇಘಸ್ಫೋಟ ಮಳೆ ಇದೆ ಇದರಲ್ಲಿ ರಾಜ್ಯ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಆಗ್ತಾ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತದ ಸಂಕ್ರಾಂತಿಯವರಿಗೇನು ಸರ್ಕಾರ ಕಪ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಆಮದೇ ಹೇಳಿದ ಕಾರ್ಮೋಡ ಕವಿದೀತು ಯಾರಿಗೂ